ಕಣ್ಮರೆ ಆದಂತೆ ನಟಿಸಲೇ ನಾ ನಿನ್ನೊಂದಿಗೆ, ಕೊಂಚವೇ ಕಾಡಿ ಬಿಡುವ ಆಸೆಗೆ ನೀಡು ಒಂದು ಒಪ್ಪಿಗೆ. ನಾನೆಂದು ಬರೆದ ಈ ಕವಿತೆ ಸಾಲಿಗೆ ನೀ ಬಂದೆ ರಾಗದಂತೆ ಈಗ ಮೆಲ್ಲಗೆ. ಓಹೋ ಕಣ್ಮರೆ ಆದಂತೆ ನಟಿಸಲೇ ನಾ ನಿನ್ನೊಂದಿಗೆ, ಕೊಂಚವೇ ಕಾಡಿ ಬಿಡುವ ಆಸೆಗೆ ನೀಡು ಒಂದು ಒಪ್ಪಿಗೆ. ನಾನೆಂದು ಬರೆದ ಈ ಕವಿತೆ ಸಾಲಿಗೆ ನೀ ಬಂದೆ ರಾಗದಂತೆ ಈಗ ಮೆಲ್ಲಗೆ. ನೀ ಬರುವ ದಾರಿಯಲ್ಲಿ ನಿನ್ನನ್ನು ನೋಡಲೆಂದೇ ಹೂಡಿ ಬಿಡುವೆ ನಾನೊಂದು ಬಿಡಾರ. ಏನೆಂದು ಕೇಳು ಬೇಗ ನಾನೆಲ್ಲ ಹೇಳಿ ಬಿಡುವೆನು ಕಣ್ಣಲ್ಲೇ ಈ ಪ್ರೀತಿ ವಿಚಾರ. ನಾ ಕಳಿಸಿದಂಥ ಮನವಿ ನಿನ್ನನ್ನು ತಲುಪಿತೆಂದು ಹೇಗೆ ತಿಳಿಯಲಿ? ನಿನ್ನಿಂದ ಬರುವ ಒಂದು ಉತ್ತರಕ್ಕೆ ನಾನು ಎಷ್ಟು ಕಾಯಲಿ? ನಿನದೇ ನನ್ನ ಜಗವು, ನನಗೆ ನೀನು ವರವು, ಇದನ್ನು ಹೇಗೆ ಕೂಗಿ ಹೇಳಲಿ? ನಿನ್ನದೇ ಆಲಾಪ ಈಗಲೂ ಕೇಳುತ್ತಿಹುದು ಮನದಲ್ಲಿ. ಸ್ವಪ್ನವೇ ಸಾಕಾರ ಆದ ಹಾಗೆ ನೀನಿರಲು ಜೊತೆಯಲಿ. ನೀನೊಮ್ಮೆ ಆಲಿಸು ಮನದ ಕಿರುದನಿ, ಸದ್ದಿರದೆ ಮೂಡಿದ ಪ್ರತಿಧ್ವನಿ. ಆಹಾ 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 ಲಾ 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 ಲಾ. ಹ್ಮ್.